ಮಕ್ಕಳ ಮೇಲಾಗಲಿ ಬೇರೆ ಮೇಲಾಗಲಿ ಪ್ರೀತಿ ಏನಿದು ಬಾಯಿ ಬಿಟ್ಟು ಹೇಳಬೇಡಿ. ಅದಕ್ಕೆ ದೇವರು ಎರಡು ತುಟಿ ಕೊಟ್ಟಿರೋದು. ಆಸೆ ಒಳಗಡೆ ಇಟ್ಕೊಂಡೇ ಮಾತಾಡ್ಬೇಕು ನೀವು.
ಹ್ಮ್.
ಬೇರೆ ಕಡೆಯಿಂದ ಸಪೋರ್ಟ್ ಮಾಡಿ ಅವ್ರ ಎಜುಕೇಷನ್ಗೆ. ಏನೋ ಸೈಕಲ್ ಕೇಳ್ದ ಕೊಡ್ಸಲ್ಲ ಅಂತ ಕಳಿಸ್ತೀರಿ, ಬೇರೆ ಫ್ರೆಂಡ್ ಮೂಲಕ ಕೊಡ್ಸೋದು. ಡೈರೆಕ್ಟ್ ಹೇಳಬಾರ್ದು ಮಕ್ಕಳಿಗೆ.
ಹ್ಮ್.
ಸುಮಾರು ಜನ ಈ ತಪ್ಪುಗಳು ಮಾಡ್ತಾರೆ, ನಾವು ನೋಡಿದ್ದೀವಿ. ಇನ್ಯಾರಿಗಪ್ಪ ಇರೋಳೊಬ್ಬ ಮಗಳು, ಒಂದು ಆರು ಮನೆ ಬಾಡಿಗೆ ಬರುತ್ತೆ, ಇಲ್ಲ ಅದೇ ಎಲ್ಲ ಒಳಗೇನೆ ಅಂತ ಮಕ್ಕಳೆದುರಿಗೆ ಹೇಳೋದು.
ಹ್ಮ್. ಹ್ಮ್.
ಅವರು ಕನ್ಫರ್ಮ್ ಮಾಡ್ಕೊಂಡ್ಬಿಡ್ತಾರೆ, ನಾನೇನು ಓದೋದು ಬೇಕಿಲ್ಲ, ಆಮೇಲೆ ದುಡಿಯೋದು ಬೇಕಿಲ್ಲ, ಸಾಕೆಲ್ಲ ಮಾಡಿಟ್ಟಿದ್ದಾರಲ್ಲ. ಈ ಅತಿಯಾದ ಪ್ರೀತಿ ಜಾಸ್ತಿ ಆದಾಗ ಏನಾಗ್ಬಿಡುತ್ತೆ ಅಂತ, ಅನ್ನನೂ ವಿಷ ಆಗುತ್ತೆ ಅಂತಾರಲ್ಲ ಅತಿಯಾದಾಗ. ಆ ರೀತಿ ಈ ಸಬ್ಜೆಕ್ಟಲ್ಲಿ ಒಂದು ವಿಚಾರ ಹೇಳಿದ್ದೀವಿ.
ಹ್ಮ್.
ಅಪ್ಪ ಅಮ್ಮ ಅಂದರೆ ದೇವರೇ, ನೆಕ್ಸ್ಟ್ ನಮ್ಗೆ ಯಾರು ಸಿಗೋದಿಲ್ವಲ್ಲ ಬೇರೆಯವರು.
ನಿಜ.
ಆ, ನಾವು ತಮಾಷೆ ಮಾಡ್ತೀವಿ, ತಾಯಿಯೇ ಮೊದಲ ಮನೆಯೇ ಮೊದಲ ಪಾಠಶಾಲೆ, ತಾಯಿಯೇ ಮೊದಲ ಗುರು ಅಂದರೆ ತಂದೆ ಏನು ಜವಾನನ?
ಹೌದು. <laughs>
ಆ್ಯಕ್ಚುಲಿ ದುಡ್ಕೊಂಬರೋಣ ಅವನು ಪಾಪ.
ಹೌದು.
ಆ, ಈ ಥರದ್ದೆಲ್ಲ ಇರುತ್ತೆ. ಕೆಲವ್ರಿಗೆ ತಂದೆ ತಾಯಿ ಅಂತಂದರೆ ಅವ್ರಿಗೆ ಏನೇ ಆಗೋಗ್ಲಿ ಅವ್ರು ಕೊಡಬೇಕಾದ ಗೌರವ ಕೊಟ್ಟೇ ಕೊಡ್ತಾರೆ. ಅವ್ರು ಯಾವ ಲೆವೆಲಿಗೆ ಬೆಳೆದ್ರು ಸರಿ, ಯಾವ ಲೆವೆಲ್ ಡಿ ಸಿ ಆಗಲಿ ಅವನು ಇಳಿತಿದ್ದಂಗೆ ಅಪ್ಪ ಅಮ್ಮ ಬಂದಿದ್ದಾರೆ ಅಂದರೆ ಬಂದವ್ರಿಗೆ ನಮಸ್ಕಾರ ಮಾಡ್ತಾರೆ.
ನಿಜ.
ಅದು ಸಂಸ್ಕಾರ.
ಹ್ಮ್.
ನನ್ನ ಗುರುಗಳು ಹೇಳ್ತಾ ಇದ್ರು, ವಿದ್ಯಾಭ್ಯಾಸ ಸರ್ಟಿಫಿಕೇಟ್ಗೆ, ಸಂಸ್ಕಾರ ಜೀವನಕ್ಕೆ.
ಹ್ಮ್.
ನೀವು ತ್ರಿಬಲ್ ಡಿಗ್ರಿ ಮಾಡಿಸಿರಿ ಅವ್ರನ್ನ, ಪಿ ಎಚ್ ಡಿ ಮಾಡಿರಲಿ, ಸಂಸ್ಕಾರ ಒಂದು ಕೊಡದಿದ್ರೆ ತಂದೆ ತಾಯಿ ಜವಾಬ್ದಾರಿ ವೇಸ್ಟ್ ಅಂತ ನಾನು ಹೇಳೋದು.
ಹ್ಮ್.
ತಂದೆ ತಾಯಿ ಜವಾಬ್ದಾರಿನೇ ವೇಸ್ಟ್ ಅವರಿಬ್ಬರದು ಅಂತ. ಮಕ್ಕಳನ್ನ ಅತಿಯಾದ ಪ್ರೀತಿ ಮಾಡಿ ಅವ್ರಿಗೆ ಸಂಸ್ಕಾರ ಇಲ್ದಂಗೆ ಮಾಡ್ಬಾರ್ದು.